ಸರ್, ಡಾಲಿ ಅವರು ಭೈರತಿ ರಣಗಲ್ ಸಿನಿಮಾ ನೋಡೋಕ್ಕೆ ಶಿವಣ್ಣನ ಗೆಟಪಲ್ಲಿ ಬಂದಿದ್ರು. ಈ ಸಿನಿಮಾ ನೋಡೋಕ್ಕೆ ಅನಕೊಂಡ ಗೆಟಪ್.
<laughs> ಎಲ್ಲ ಸಿನಿಮಾದಲ್ಲಿ ಗೆಟಪ್ ಹಾಕೊಂಡೋದ್ರಿ. ಸಿ, ಅದು ಧನಂಜಯ ಭೈರತಿ ರಣಗಲ್ಗೆ ಒಬ್ಬ ಶಿವಣ್ಣನ ಫ್ಯಾನ್ ಆಗಿ ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ದು. ಸೊ ಅವನ ಸಿನಿಮಾಗೆ ಅವನೇ ಫ್ಯಾನ್ ಆಗಿ ಬರೋಕ್ಕಾಗಲ್ಲ ಅಲ್ಲ.
ಸರ್, ಬೆಂಗಳೂರು ಹೊರತುಪಡಿಸಿ, ಅಂದರೆ ಇಲ್ಲಿ ಮಂಡ್ಯ, ಮೈಸೂರು, ಇಲ್ಲಿ ಉತ್ತರ ಕರ್ನಾಟಕ, ಅಲ್ಲಿ ಹೋಗಿ ಏನಾದರೂ ಕಾಲೇಜಿಗೆ ಹೋಗಿ ಈ ಥರ ಪ್ರಮೋಷನ್?
ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಬೆಂಗಳೂರು ಹೊರತುಪಡಿಸಿ ಇಲ್ಲಿ ಮಂಡ್ಯ, ಮೈಸೂರು, ಉತ್ತರ ಕರ್ನಾಟಕ ಭಾಗದಲ್ಲಿ ಹೋಗಿ ಏನಾದ್ರು ಪ್ರಮೋಷನ್, ಈ ಥರ ಕಾಲೇಜ್ ಭೇಟಿ ಕೊಟ್ಟು ಆ ಥರ ಪ್ರಮೋಷನ್ ಏನು ಮಾಡ್ತೀವಿ?
ಒಂದಷ್ಟು ಆಲ್ರೆಡಿ ಹೋಗಿದ್ದು ಬಂದಿದ್ದೀವಿ. ಸೊ ನಂತರ ದಿನಗಳಲ್ಲಿ ಡೆಫಿನೆಟ್ ಆಗಿ, ಅಂದರೆ ಪೋಸ್ಟ್ ರಿಲೀಸು ಎಲ್ಲ ಕಡೆ ಹೋಗೋ ಪ್ಲಾನ್ ಇದೆ, ಹೋಗಿ ಹೋಗ್ತೀವಿ ಕೂಡ.
ಸರ್, ನಿಮ್ಮ ಸಿನಿಮಾ ಅಪೋಸಿಟ್ ವಾಮನ ಕೂಡ ಬರ್ತಾರೆ. ವಾಮನ ಹಿಂದೆ ಡಿ ಬಾಸ್ ಬರ್ತಾರೆ. ಈ ಸಿನಿಮಾ ಹಿಂದೆ ಬೇರೆ ಯಾರಾದರೂ ಡಾಲಿ ಅವರು?
ಸಿ, ಹಂಗಲ್ಲ. ವಾಮನ ಸಿನಿಮಾ ರಿಲೀಸ್ ಆಗ್ತಿದೆ, ಅಜ್ಞಾತವಾಸಿನೂ ರಿಲೀಸ್ ಆಗ್ತಿದೆ. ನಮ್ಮ ರಂಗಾಯಣ ರಘು ಸರ್ ಅವ್ರ ಮುಖ್ಯ ಭೂಮಿಕೆಯಲ್ಲಿರೋದು. ಸೊ ನಾನು ಹೇಳಿದ್ನಲ್ಲ, ಅಂದರೆ ಒಂದು ಎರಡು ಮೂರು ಒಳ್ಳೆ ಸಿನಿಮಾಗಳು ಓಡೋವಷ್ಟು ಆ ಕೆಪಾಸಿಟಿ ನಮ್ಮ, I mean, ಅದಿದೆ. ಇದು ಹಿಂದ್ಗಡೆ ಪ್ರೂವ್ ಆಗಿದೆ. ಅಂಥ ಸಿನಿಮಾಗಳು ಚೆನ್ನಾಗಿ ಓಡಿದಾವೆ. ಸೊ ಎಲ್ಲರೂ ಬರ್ತಾ ಇದೀವಿ. ಒಳ್ಳೆ ದಿನ, ಒಳ್ಳೆ ದಿನ ಇದ್ದಾಗ ನಾವು ಕನ್ನಡ ಸಿನಿಮಾಗಳೇ ಓಡಲಿ ಅಲ್ವಾ, ಅಷ್ಟೇ. ಅಷ್ಟೇನಾ? ಹೀರೋಯಿನ್ ಅವರು ಏನಾದ್ರು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಏನೂ ಇಲ್ಲ.
ಹಾಂ.
ಎಲ್ಲ ಸಿನಿಮಾಗಳಲ್ಲಿ. ಹೌದಾ?
ಮೇಡಮ್, ಟ್ರೈಲರ್ ಬಂದಿದೆಯಲ್ಲ ಸಿನಿಮಾಗಳು, ಅವೆಲ್ಲ ಮಾಡ್ತೀರಾ?
ಏನ್ ಹೇಳಿ?
ಟ್ರೈಲರ್ ಬಂದಿದೆಯಲ್ಲ ಸಿನಿಮಾಗಳೆಲ್ಲ ಮಾಡ್ತೀರಾ?
<laughs>
ಓ, ಅಂತ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಖಂಡಿತ ಮಾಡ್ತೀನಿ, ಏನಕ್ಕೆ ಮಾಡಲ್ಲ ಅಲ್ವಾ?
ಎಲ್ಲ ಫಿಮೇಲ್ ಓರಿಯೆಂಟೆಡ್ ಇದು, ಹಾಂ.
ಒಂಥರ ಡ್ರೀಮ್ ರೋಲ್ ಯಾವುದೇ ಹೀರೋಯಿನ್ಗೂ. ಸಿನಿಮಾದಲ್ಲೂ ಈ ಸೂಪರ್ ಸ್ಟಾರ್ ಆಗೋದು ತುಂಬಾ.
ನಿಮ್ದು ಡ್ರೀಮ್ ರೋಲ್ ಏನು ಮಲೈಕಾ? ಅಂದ್ರೆ ನಾನು ಈ ಥರದ ಪಾತ್ರ ಮಾಡಬೇಕು ಅಂತ.
ನಾನು ನಿಜವಾಗ್ಲೂ ಡ್ರೀಮ್ ರೋಲ್ ಏನಂದ್ರೆ, ಮೊಗ್ಗಿನ ಮನಸ್ಸು ಬಂತಲ್ಲ, ಮೊಗ್ಗಿನ ಮನಸ್ಸು ತರ ಒಂದ್ ಕತೆ ಮಾಡ್ಬೇಕಂತ ತುಂಬಾ ಆಸೆ.
ಓಕೆ.
ಅದೊಂಥರ.
ನನಗೂ ಒಬ್ಬ ಗೆಳೆಯ ಬೇಕು.
ಬರೀ ಅದನ್ನೇ ಏನಕ್ಕೆ ಫೋಕಸ್ ಮಾಡ್ತೀರಾ?
ಅಲ್ಲ.
ಕಾಲೇಜು, ಕಾಲೇಜ್ ಲೈಫು, ಆ ಥರ ಒಂದ್ ಕತೆ.
ಓಕೆ. ಓಕೆ, ಸೊ ಬೇಸಿಕ್ಲಿ ಒಂದು ಕಾಲೇಜ್ ಸ್ಟೋರಿ ಮಾಡೋ, ಕಾಲೇಜ್ ಲವ್ ಸ್ಟೋರಿ ಮಾಡೋದು ನಿಮ್ದೊಂದು ಸದ್ಯದ ಡ್ರೀಮು.
ಸರ್, ನಿಮ್ದು?
ಮಂತ್ರ.
ಸರ್, ನಿಮ್ದು?
Producer Nagabhushan sir.
Sir, ನಿಮ್ದು ಯಾವುದು ಸರ್ ಡ್ರೀಮ್?
ಹಾಂ.
ನಿಮ್ಮ ಡ್ರೀಮು?
ಸದ್ಯಕ್ಕೆ ನನಗೆ ಸಿನಿಮಾ ಗೆಲ್ಲಬೇಕು ಅನ್ನೋದೇ ಡ್ರೀಮ್.
ಸರ್, ಹೇಳಿ, ಪರವಾಗಿಲ್ಲ. ಯಾಕೆ ಸರ್ ಅವ್ರನ್ನೇ ಕೇಳಿದ್ರಿ ಸರ್, ನೀವು ಹೇಳ್ಬಿಡಿ, ಪರವಾಗಿಲ್ಲ.
ಡ್ರೀಮ್ ರೋಲ್ ಏನು?
ನನಗೆ ಡ್ರೀಮ್ ರೋಲ್ ಅಂತ ಇಲ್ಲ, ಒಂದಿಷ್ಟು ನನಗೆ ನಾನು ಈ ಗೌರಿ ಗಣೇಶ, ಗಣೇಶ ಸುಬ್ರಹ್ಮಣ್ಯ, ಯಾರಿಗೂ ಹೇಳ್ಬೇಡಿ, ಈ ಥರ ಸಿನಿಮಾಗಳಿದಾವಲ್ಲ, ಈಗ ಈ ರಾಮಶ್ಯಾಮ ಭಾಮ, ಈ ಸಿನಿಮಾಗಳು ನನಗೆ ಭಾಳ ಇಷ್ಟ. ಅಂದರೆ ನನಗೆ ಇವತ್ತಿಗೂ ನಾವು ಕೂತ್ಕೊಂಡು ಇನ್ನೇನೋ ತಿಂತ ತಿಂತ ಅಲ್ವಾ, ಟೀ ಕುಡಿತಾ ಅದನ್ನೆಲ್ಲ ಯಾವುದೋ ಯೂಟ್ಯೂಬಲ್ಲಿ ಸೀನ್ ಹಾಕೊಂಡು ನೋಡ್ತಾ ಇರ್ತೀವಲ್ಲ.
ನೋಡ್ತಾರೆ.
ಸೊ ಈ ಸಿನಿಮಾಗೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇಲ್ಲ. ಸೊ ನನಗೆ ಈ ಥರ ಸಿನಿಮಾಗಳು ಮಾಡಬೇಕು ಅನ್ನೋದು ಆಸೆ. ನನಗೆ ಆ ಥರದ್ದು ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ನಾನು I am always open. ನನಗೆ ಹೀರೋಯಿಸಮ್ ಆ ಥರದ್ದೆಲ್ಲ ಏನಿಲ್ಲ.
ಡೈಲಾಗ್ ಬರ್ತಾರೆ ಸರ್ ಈಗ ಮೂಡ್ನಾಗ ಹೋಗಿ ಯಾರೋ ಒಂದು ಬರ್ತಾರೆ.
I mean, ಈ ಥರ ಜನರನ್ನ ನಗಿಸ್ಬೇಕು ಆದಷ್ಟು, ಈ ಥರ ಸಿನಿಮಾಗಳಿಷ್ಟ. ಸೊ ನಾನು ಆ ಥರ ಸಿನಿಮಾಗಳನ್ನ ಎದುರು ನೋಡ್ತಾ ಇದ್ದೀನಿ.
ನೆಕ್ಸ್ಟ್ ಅಷ್ಟೆಲ್ಲ ಮುಗೀತಲ್ಲ.
ಸರ್, ವಿದ್ಯಾಪತಿ ಶ್ರೀ ಮುರಳಿ ಅವ್ರನ್ನ ಇನ್ವೈಟ್ ಇದ್ದೀರಾ?
ಶ್ರೀಮುರಳಿ ಅವ್ರನ್ನ, ಅವರು ರಿಯಲ್ ಲೈಫ್ ವಿದ್ಯಾಪತಿ ಅವರು.
ಅದಕ್ಕೆ ಇನ್ವೈಟ್ ಮಾಡ್ತಾ ಇದ್ದೀರಾ?
ಡೆಫಿನೆಟಾಗಿ ಅವ್ರನ್ನ ನಾನು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. ಸೊ ಅವರು ಪತ್ನಿ ಸಮೇತ ವಿದ್ಯಾ ಮತ್ತು ವಿದ್ಯಾಪತಿಯಾಗಿ ಬಂದು ನಮ್ಮ ಸಿನಿಮಾ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಹಾಗೆ ಇನ್ನೊಂದು, ನಿಮ್ಮದು ಡಾಗರ್ಪಾಳ್ಯ ಇವೆಂಟಲ್ಲಿ ಡಿ ಬಾಸ್ ಅವರು ನಿಮ್ಮದು ಇಕ್ಕಟ್ ಸಿನಿಮಾ
ಹೇಳಕ್ ಇಷ್ಟಪಡ್ತೀನಿ.
ಹೌದು.
ನೋಡಿ ತುಂಬ ಖುಷಿ ಪಟ್ಟಿದ್ರು. ಮತ್ತು ಈಗ ಅದೇ ಕಾಂಬಿನೇಷನಲ್ಲಿ ಬರ್ತಾ ಇದೆ. ಮತ್ತೆ ಇನ್ವೈಟ್ ಮಾಡೋ ಏನಾದರೂ ಪ್ಲ್ಯಾನ್ ಏನಾದ್ರು ಇದೆಯಾ?
ಸಿ, ನಾನು ಈ ಕಡೆ ಸಿನಿಮಾ ಮಾಡ್ದಾಗಲೂ ಅವ್ರು ನೋಡಿದ್ದಾರೆ ಅಂತ ನಂಗೆ ಗೊತ್ತಾಗಿದ್ದೆ ಅವ್ರು ನೆಕ್ಸ್ಟ್ ಮೀಟ್ ಆದಾಗ.
ಅದೇ.
ಸೊ ಈ ಸಿನಿಮಾನು ಅವ್ರು ಡೆಫಿನೆಟಾಗಿ ಅವ್ರಿಗೆ ಏನೋ ನಾಲ್ಕು ಜನ ಚೆನ್ನಾಗಿದೆ ಅಂತ ಹೇಳಿದಾಗ ಸರ್ ಕೂಡ ನೋಡೇ ನೋಡ್ತಾರೆ.
ಅಲ್ಲ, ನೀವೇನಾದ್ರು ಇನ್ವೈಟ್ ಮಾಡ್ತೀರಾ?
ಡೆಫಿನೆಟಾಗಿ ಕೇಳ್ತೀನಿ ನೋಡಿ ಸರ್ ಅಂತ.